ਬਜਟ ਨਲੀ ਮੇਕ ਇਨ ਇੰਡੀਆ 스타ਟਅਪ ਇੰਡੀਆ ਸਭ ਦਾ ਸਾਥ ਸਭ ਕੋ ਵਿਕਾਸ ਬਾੜੇ ਦੇ ਚੋਗੀ ਬਲਸਿਦਰਾ ਇਹਨਾਂ ਮੇਕ ਇਨ ਇੰਡੀਆ 스타ਟਅਪ ਇੰਡੀਆ ਸਭ ਦਾ ਸਾਥ ਸਭ ਕੋ ਵਿਕਾਸ ਆਦਰੇ ਮੇਕ ਇਨ ਇੰਡੀਆ ਕੇ ਇੱਥੇ ਤੱਕੰਦ ਤੋ ਬਰੀ 100 ਕੋਟੀ ਰੁਪਏ ਮਾ అది ఈ బజెట్ బరీ బాయి మాత్ర బృషి క్షేత్ర దొడ్డ కొడు కొతీవి అంతరు ಆದರೆ ಬಜೆಟ್ ಅಲ್ಲಿ ಕಡಿಮೆ ಮಾಡಿದ್ದಾರೆ ಜಾನುವಾರುಗಳ ಆರೋಗ್ಯ ಸುಧಾರಣೆ ಹಾಗೂ ರೋಗ ನಿಯಂತ್ರಣಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎರಡು ಸಾವಿರದ ನಾಲ್ಕುನೂರ ಅರವತ್ತೈದು ಕೋಟಿ ಕೊಟ್ಟಿದ್ರೆ ಈ ವರ್ಷ ಸಾವಿರದ ಒಂಬೈನೂರ ಎಂಬತ್ತು ಕೋಟಿ ಕಡಿಮೆ ಮಾಡಿದ್ದಾರೆ ಆಮೇಲೆ ದೇಶದ ಬಡವರಿಗೆ ಆಹಾರ ಖಾತ್ರಿ ಯೋಜನೆಗೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎರಡು ಲಕ್ಷದ ಆರು ಸಾವಿರ ಕೋಟಿ ಟೂ ಪಾಯಿಂಟ್ ಜೀರೋ ಸಿಕ್ಸ್ ಲ್ಯಾಕ್ ಪ್ರೋಸ್ ಇದ್ರೆ ಈ ವರ್ಷ ಎರಡು ಲಕ್ಷದ ಮೂರು ಸಾವಿರ ಕೋಟಿ ಕಡಿಮೆ ಮಾಡಿದ್ದಾರೆ ರಾಷ್ಟ್ರೀಯ ಹೆದ್ದಾರಿ ಯೋಜನೆಯಲ್ಲೂ ಕೂಡ ಕಡಿಮೆ ಮಾಡಿದ್ದಾರೆ ಇಲ್ಲ ಹೆಚ್ಚು ಮಾಡಿದ್ದಾರೆ ಸ್ವಲ್ಪ ಸ್ವಲ್ಪ ಹೆಚ್ಚು ಮಾಡಿದ್ದಾರೆ ಈ ಬಜೆಟ್ನಲ್ಲಿ ಬಡವರಿಗೆ ಕಾರ್ಮಿಕರಿಗೆ ಯುವಕರಿಗೆ ಮಹಿಳೆಯರಿಗೆ ಬಿಟ್ಟು ಕಾರ್ಪೊರೇಟ್ ಬಾಡಿಗಳಿಗೆ ಹೆಚ್ಚು ಅನುಕೂಲ ಮಾಡಿಕೊಟ್ಟಿದ್ದಾರೆ ಉದಾಹರಣೆಗೆ ಟೆಲಿಕಾಂ ಉದ್ಯಮದ ಮೂಲಸೌಕರ್ಯಗಳನ್ನು ಒದಗಿಸುವ ಕೋಟಿ ರೂಪಾಯಿ ಇಟ್ಟಿದ್ದರೆ ಈ ಬಜೆಟ್ ನಲ್ಲಿ 28400 ಕೋಟಿ ರೂಪಾಯಿ ಯಾಕಂದ್ರೆ ಈಗ ಚುನಾವಣೆ ಬರ್ತಾ ಇದೆಯಲ್ಲ ಬಿಹಾರ ಚುನಾವಣೆ ಬರ್ತಾ ಇದೆಯಲ್ಲ ಅದಕ್ಕೋಸ್ಕರ ಬಿಹಾರ ರಾಜ್ಯದ ಹೆಸರು ಮೂರು ಎರಡು ಮೂರು ಸಾರಿ ಪ್ರಸ್ತಾವನೆ ಮಾಡಿದವರು ಎಂಟು ಸಾರಿ ಹ ಮೂರು ಮೂರ್ನಾಕ್ ಸಾರಿ ಪ್ರಸ್ತಾಪ ಮಾಡಿದ್ದಾರೆ ನಮಗೆ ಬಜೆಟ್ನಲ್ಲಿ ಘೋಷಣೆ ಮಾಡಿ ಕೈ ಚೆಂ ಚುಂಪು ಕೊಟ್ಟರಲ್ಲ ಹಂಗೆ ಬಿಹಾರ ಕೂಡ ಮಾಡ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಆಮೇಲೆ ಈ ಎಮ್ ಎಸ್ ಎಮ್ ಗಳಿಗೆ ಅವುಗಳ ಈ ಬಜೆಟ್ನಲ್ಲಿ ಹೆಚ್ಚು ಉದ್ಧಾರ ಮಾಡ್ತೀವಿ ಅಂತ ಭಾಷಣ ಬಗಿದ ಈ ವಲಯಕ್ಕೆ ಕೊಡ್ತಿದ್ದಂಥ ಅನುದಾನ ಕೂಡ ಕಡಿಮೆ ಮಾಡಿದ್ದಾರೆ ಸೊ ಒಟ್ಟಾರೆಯಾಗಿ ಈ ಬಜೆಟ್ಟು ಅತ್ಯಂತ ನಿರಾಸಾದಾಯಕ ದೇಶದ ಆರ್ಥಿಕತೆ ಬೆಳವಣಿಗೆಗೆ ಪೂರಕವಾಗಿಲ್ಲದೆ ಇರತಕ್ಕಂಥ ಬಜೆಟ್ಟು ದೂರದೃಷ್ಟಿ ಇಲ್ಲೇ ಇರ್ತಕ್ಕಂಥ ಬಜೆಟ್ಟು ಕರ್ನಾಟಕ ರಾಜ್ಯಕ್ಕೆ ದೊಡ್ಡ ಅನ್ಯಾಯ ಮಾಡಿರ್ತಕ್ಕಂಥ ಬಜೆಟ್ ಬಿಹಾರ್ ಸೆಂಟ್ರಿಕ್ ಬಜೆಟ್ ಅಂತ ಯಾಕಂದ್ರೆ ಏರ್ಪೋರ್ಟ್ ಘೋಷಣೆ ಮಾಡಿದ್ದಾರೆ ಬಜೆಟ್ ಬಿಹಾರ್ ಇದು ಚುನಾವಣೆ ಗಮನದಲ್ಲಿ ಇಟ್ಕೊಂಡು ಮಾಡಿರ್ತಕ್ಕಂಥ ಬಜೆಟ್ ಒಂದು ಅವ್ರ ಜೊತಿನಲ್ಲಿ ಪಾರ್ಟ್ನರ್ಶಿಪ್ನಲ್ಲಿ ಸರ್ಕಾರ ನಡೆಸ್ತಾ ಇದ್ದಾರೆ ಎರಡನೇದು ಚುನಾವಣೆ ಬರ್ತಾ ಇದೆ ಆ ಗಮನದಲ್ಲಿ ಗಮನದಲ್ಲಿಟ್ಕೊಂಡು ಬಿಹಾರನ ಬಿಹಾರಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ ಬಟ್ ಅವೆಲ್ಲ ಅವರು ಭರವಸೆ ಕೊಟ್ಟ ಮೇಲೆ ಈಡೇರ್ತವೆ ಅಂತ ಹೇಳೋಕ್ಕಾಗಲಿ ಏನು ಇನ್ನೇನು ಅನಿಸುತ್ತೆ ನಿನಗೆ ಪ್ರೆಷರ್ ಪ್ರೆಚಾರೇ ಹಾಕಿಲ್ವಲ್ಲ ಯಾಕಂತಂದ್ರೆ ನರೇಂದ್ರ ಮೋದಿಯವ್ರನ್ನ ಭೇಟಿ ಮಾಡೋಕ್ಕೆ ಆಗಲ್ಲ ಇವರು ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡಿ ಒತ್ತಾಯ ಮಾಡೋಕ್ಕಾಗಲ್ಲ ಇವರು ಒಂದು ಸಾಲಿನೂ ಕೂಡ ಬಿ ಜೆ ಪಿ ಲೀಡರ್ಗಳು ಕರ್ನಾಟಕದವರು ನಮ್ಮ ರಾಜ್ಯಕ್ಕೆ ಈ ನ್ಯಾಯ ಕೊಡಿ ಅಂತೇಳಿ ಯಾವತ್ತೂ ಕೇಳಿದಾಗ ಕಾಣಿಸಲ್ಲ ಅವರು ಬಿಕಾಸ್ ತೆರಿಗೆ ನಮ್ಮ ಪಾಲ್ನ ಹಂಚಿಕೆಯಲ್ಲಿ ದೊಡ್ಡ ಅನ್ಯಾಯ ಆಗಿದೆ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಯಾವತ್ತಾರು ಒಂದು ದಿನ ಪಾರ್ಲಿಮೆಂಟ್ನಲ್ಲಿ ಮಾತಾಡಿರೋದು ನೋಡಿದ್ದೀರಾ ನಮ್ಗೆ ಅನ್ಯಾಯ ಆಗಿದೆ ಅಂತ ಕೇಳಿದರ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು ಆಮೇಲೆ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕೊಡ್ತೀವಿ ಅಂತ ಹೇಳಿದರು ವಿಶೇಷ ಅನುದಾನ ಕೊಡ್ತೀವಿ ಅಂತ ಹೇಳಿದರು ಕೊಟ್ರ ಆರು ಸಾವಿರ ಕೋಟಿ ಕೆರೆ ಅಭಿವೃದ್ಧಿಗೆ ಬೆಂಗಳೂರಿನ ಅಭಿವೃದ್ಧಿಗೆ ಕೊಡ್ತೀವಿ ಅಂತ ಹೇಳಿದರು ಕೆರೆ ಅಭಿವೃದ್ಧಿಗೆ ಮತ್ತು ಕೆರಿಪೆರಲ್ ರಿಂಗ್ ರೋಡಕ್ಕೆ ಕೊಡ್ತೀವಿ ಅಂತ ಹೇಳಿದರು ಕೊಡಲಿಲ್ಲ ಒಂದು ರೂಪಾಯಿ ಕೊಡಲಿಲ್ಲ ಇವತ್ತು ಯಾಕೆ ನಿರಾಸಾದಾಯಕ ಬಜೆಟ್ ಅಂತ ಹೇಳ್ತಿದೆ ಅಂದರೆ ಬಿಕಾಸ್ ಆಫ್ ದಿಸ್ ಸರ್ ಒಂದು ಕಡೆ ಪ್ರೈವೇಟೈಸೇಷನ್ ಮಾಡೋದಿಲ್ಲ ಅಂತ ಹೇಳ್ತಾರೆ ಸರ್ ಗೌರ್ನಮೆಂಟ್ ಡಾಕ್ಯುಮೆಂಟ್ಸೇ ಅಟ್ ದಿ ಸೇಮ್ ಟೈಮ್ ಹಂಡ್ರೆಡ್ ಪರ್ಸೆಂಟು ಇನ್ಶೂರೆನ್ಸ್ನ ಓಪನ್ ಮಾಡಿದ್ದಾರೆ ಎಫ್ ಡಿ ಐ ಇನ್ ಇನ್ಶೂರೆನ್ಸ್ ಓಪನ್ ಫ್ರಮ್ ಸೆವೆಂಟಿ ಸಿಕ್ಸ್ ಯಾವಾರು ಬಿ ಜೆ ಪಿಯವರು ಏನು ಹೇಳ್ತಾರೆ ಅದಕ್ಕೆ ವಿರುದ್ಧವಾಗಿ ನಾವು ಅರ್ಥ ಮಾಡ್ಕೋಬೇಕು ಯು ಪಿ ಐ ಪ್ರವಾರು ಬರ್ತಿಲ್ಲ ವಿಶೇನ್ ಯು ಪಿ ಐ ಪ್ರವರು ಬಟ್ ಇನ್ನು ಬಿಹಾರಿಯೇ ಗೊತ್ತಿಲ್ಲ ಬಿಹಾರಿಗೆ ಕೊಟ್ಟಿದ್ದಾರೆ ಮನದಟ್ಟೆ ಮಾಡಿಲ್ವಲ್ಲ ಅವರು ಇವತ್ತವ್ರಿಗೆ ಮನದಟ್ಟೆ ಮಾಡಿಲ್ಲ ಕೇಳೇ ಇಲ್ಲ ಕೇಳಕ್ ಧೈರ್ಯನೂ ಇಲ್ಲ ಇವ್ರಿ ಮಿನಿಸ್ಟ್ರಿಗಳಿಂದ ಮತ್ತೆ ಲೋಕಸಭಾ ಸದಸ್ಯರುಗಳಿಂದ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಗಿದೆ ಎಲ್ಲರೂ ಮಾತಾಡಿರೋದು ಏನು ತೋರಿಸಿ ಅಪ್ಪ ನೀವು ನನಗೆ ಇವರು ಯಾರು ಪ್ರಹ್ಲಾದ್ ಜೋಶಿಯವರಾಗ್ಲಿ ಕುಮಾರಸ್ವಾಮಿ ಆಗಲಿ ಸೋಮಣ್ಣ ಆಗಲಿ ಶೋಭಾ ಕಂದ್ಲಾಜಿ ಆಗಲಿ ಇವತ್ತಿನವ್ರಿಗೂ ಮಾತಾಡಿರೋದು ಹಾಂ ಅವ್ರಿಗೆ ಕೇಳಿ ಯಾಕೆ ಭಯ ಇದೆಯಪ್ಪ ಇದು ಕೇಳಿದ್ವಲ್ಲ ಇವತ್ತಿನವ್ರಿಗೆ ಇನ್ನೊಂದು ಭಯ ಇದೆಯಾ ನಿಮಗೆ ಅಂತ ಕೇಳಿ ಯಾವತ್ತೂ ಇದ್ರ ಬಗ್ಗೆ ಚರ್ಚೆನೂ ಮಾಡಿಲ್ಲ ನಾವು ನಾವೇ ಹೇಳಿದ್ದೀವಿ ಎಲ್ರಿಗೂ ಕರೆದು ಹೀಗೆಲ್ಲ ಆಗಿದೆಯಪ್ಪ ಇಷ್ಟೆಲ್ಲ ಅನ್ಯಾಯ ಆಗಿದೆ ನಿರ್ಮಲಾ ಸೀತಾರಾಮನ್ ಬಂದಿದ್ರು ಆ ಯಮನಿಗೂ ಹೇಳಿದ್ದೀವಿ ನಾವು

ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಒತ್ತಾಯ ಮಾಡ್ತಾ ಇದ್ದಾರೆ ಭಾಳ ದೀರ್ಘ ಕಾಲ ಪ್ರತಿಭಟನೆ ಮಾಡಿದ್ರು ಉಪವಾಸ ಗ್ರಹ ಮಾಡಿದ್ರು ಆದರೆ ಇವತ್ತವರಿಗೆ ಎಮ್ ಎಸ್ ಪಿಗೆ ಒಂದು ಕಾನೂನು ಮಾಡ್ತಕ್ಕಂಥದ್ದನ್ನು ಮಾಡಲಿಲ್ಲ ನಬಾರ್ಡ್ ಫೈನಾನ್ಸಿಂಗ್ ಕಟ್ ಮಾಡಿದ್ರು ಆಮೇಲೆ ಈ ಸಾರಿ ನಮಗೆ ನಬಾರ್ಡ್ ಫೈನಾನ್ಸ್ ಇದೆಯಲ್ಲ ಐದು ಸಾವಿರದ ಆರುನೂರು ಕೋಟಿ ಕಳೆದ ವರ್ಷ ಕೊಟ್ಟಿದ್ದರು ಈ ವರ್ಷ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಅಂದರೆ ಎರಡು ಸಾವಿರದ ಮುನ್ನೂರ ನಲ್ವತ್ತೈದು ಕೋಟಿ ಇಷ್ಟು ನಮ್ಗೆ ಅಷ್ಟೇ ಈಗ ಆದಾಯ ತೆರಿಗೆ ಲಿಮಿಟ್ ಲಕ್ಷ ಆದಾಯ ತೆರಿಗೆ ಲಕ್ಷ